Hi friends, welcome back to my channel. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಆಗಿದ್ದೀವಿ, ನೀವು ಕೂಡ ಸೂಪರ್ ಆಗಿದ್ದೀರಿ ಅನ್ಕೊಂಡು ಮತ್ತೆ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಲಾಗಲ್ಲಿ ನಾವು ಸ್ವಲ್ಪ ಹೊರಗಡೆ ಎಲ್ಲ ಹೋಗಿದ್ವಿ, ಅದನ್ನ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋನ ಎಂಡ್ವರೆಗೂ ನೋಡಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೂ ನೋಡಿ, ನನಗೆ ಸಪೋರ್ಟ್ ಮಾಡಿ. ನಾವು ಲಾಸ್ಟ್ ಫ್ಲೋರಲ್ಲಿ ಇರೋ ಕಾರಣ ಗ್ರೌಂಡ್ ಫ್ಲೋರಿಗೆ ಹೊಂಟಿದ್ವಿ, ಲಿಫ್ಟ್ ಬಳಸ್ಕೊಂಡು ಹೊಂಟಿದ್ವಿ. ಲಿಫ್ಟ್ ಅಲ್ಲಿ ನಾನು, ನನ್ನ ಮಗಳು ಹಾಗೆ ನನ್ನ ಹಸ್ಬೆಂಡ್ ಹೊಂಟಿದ್ವಿ. ನನ್ನ ಮಗಳಿಗಂತೂ ಫುಲ್ ಖುಷಿ ರೀ. ಹೊರಗಡೆ ಅಂದ್ರ ಎಲ್ಲಿ ಇಲ್ರಿ, ಅವಳಿಗೆ ಸ್ವಲ್ಪ ಹೊತ್ತು ಆಟ ಆಡ್ಸ್ಕೊಂಡ್ ಬಂದ್ರಾಯ್ತು ಅಂತ ಹೇಳಿ ಕರ್ಕೊಂಡ್ ಹೊಂಟಿದ್ವಿ. ಸ್ಕೂಟಿ ತಗೊಂಡ್ ಹೋಗಿದ್ವಿ ರೀ. ನಮ್ಮ ಹತ್ರ ಸ್ಕೂಟಿ ಅದ, ಅದು ಎಲೆಕ್ಟ್ರಿಕಲ್ ಸ್ಕೂಟಿ ರೀ. ಮೊನ್ನೆ ಮೊನ್ನೆ ತಗೊಂಡಿದ್ದು, ಅದನ್ನು ಸಹ ವಿಡಿಯೋ ಹಾಕಿದ್ದೀನಿ ನಾನು. ಮನೆಯಲ್ಲಿ ನೋಡಕ ಟಿವಿ ಇಲ್ಲ, ಬೇಜಾರಾಗ್ತದ ಅಂತೇಳಿ ಅವರು ಶಿಫ್ಟ್ ಮುಗಿಸ್ಕೊಂಡ್ ಬಂದ್ಮೇಲೆ ನಮಗ ಹೊರಗಡೆ ಕರ್ಕೊಂಡ್ ಹೋಗ್ತಾರ. ಸುಮ್ನೆ ಹಾಗೆ ಒಂದ್ ರೌಂಡ್ ಹೋಗ್ ಬರ್ತೀವಿ ಡೈಲಿ. ಇವತ್ತು ನನ್ ಮಗಳಿಗೆ ಕರ್ಕೊಂಡ್ ಬಂದಿರೋ ಕಾರಣ ಅವಳಿಗೆ ಹೊರಗಡೆ ಯಾವ ತರ ಇರ್ತದ ಅನ್ನೋದೇ ಗೊತ್ತಿಲ್ರಿ, ಆಡೋದು ಏನು ಗೊತ್ತಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಇಲ್ಲಿ ಅವಳಿಗೆ ಆಡ್ಸೋ ಸಂಬಂಧ ಕರ್ಕೊಂಡ್ ಬಂದಿದ್ವಿ ನಾವು. ಇಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ಇರುವ ಬೀಚಿಗೆ ಬಂದಿದ್ವಿ. ಆ ಹತ್ರನೇ ಆದ್ರಿ ಬೀಚ, ಅದಕ್ಕೋಸ್ಕರ ಬಂದಿದ್ದು. ನನ್ ಮಗಳಿಗಂತೂ ಫುಲ್ ಖುಷಿ ರೀ. ಅವ್ರ ಪಪ್ಪಗಂತ್ರು ಅವಳ ಜೋಡಿ ಮಗು ಆಗ್ಬಿಟ್ಟಿದ್ರು ಅವರು. ಮನೆಯಲ್ಲಿ ನಾಲ್ಕು ಗೋಡೆ ಮಧ್ಯೆ ಅದು ಇದು ಕಲ್ಸೋ ಬದ್ಲು ಮಕ್ಕಳಿಗೆ ಈ ತರ ಹೊರಗಡೆ ಕರ್ಕೊಂಡ್ ಬಂದ್ರ ಅವರು ಸಮಾಜದಲ್ಲಿ ಎಲ್ಲ ಸನ್ನಿವೇಶಗಳು ನೋಡಿ ಖುಷಿ ಪಡ್ತಾರೆ, ಕೆಲವೊಂದು ಅರ್ಥ ಮಾಡ್ಕೊಳಕ್ ಟ್ರೈ ಮಾಡ್ತಾರ. ಇಲ್ಲಿ ತುಂಬಾ ಜನ ಮಕ್ಳಿಗೆ ಕರ್ಕೊಂಡ್ ಬರ್ತಾರೆ ಈ ಬೀಚ್ ಕಡೆ. ಇದು ದೇವ್ಕಾ ಬೀಚ್ ಅಂತ ಹೇಳಿ. ಇಲ್ಲಿ ಮಕ್ಕಳಿಗೆ ಆಡ್ಲಕ್ ಅಂತ ಹೇಳಿ ಕೆಲವೊಂದು ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಮಾಡಿದಾರ. ಎಲ್ಲ ತರ ಕೆಲವೊಂದು ಚಿಕ್ಕ ಚಿಕ್ಕ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಇದ್ದು ರೀ ಮಕ್ಕಳಿಗೆ. ಇಲ್ಲಿ ಇನ್ನೂ ನಡ್ದದ್ರಿ ಕೆಲ್ಸ, ಸ್ವಲ್ಪ ಬಾಳ ಇಂಪ್ರೂವ್ಮೆಂಟ್ ಆಗ್ಲತ್ತದ ಅಂತ ಹೇಳ್ಬೋದು Daman ಇವಾಗ.
ಈ ತರ ನನ್ ಮಗಳು ಖುಷಿದಿಂದ ಆಡೋವಾಗ ಅದು ನೋಡೋದೇ ಒಂಥರ ಖುಷಿ ರೀ ನಮಗ. ಈ ತರ ಹೊರಗಡೆ ಕರ್ಕೊಂಡ್ ಬಂದ್ರ ಅವರು ಮೆಂಟಲಿ ಸ್ವಲ್ಪ ಫ್ರೆಶ್ ಆಗ್ತದ್ರಿ ಮೈಂಡ್ ಎಲ್ಲ. ಅದಕ್ಕೋಸ್ಕರ ಸ್ವಲ್ಪ ಟೈಮ್ ಇದ್ದಾಗೆಲ್ಲ ಈ ತರ ಮಕ್ಕಳ ಜೋಡಿ ಟೈಮ್ ಸ್ಪೆಂಡ್ ಮಾಡೋದು ಒಳ್ಳೇದ್ ಅನಿಸ್ತದ್ರಿ. ನಮಗೂ ಕೂಡ ಇವಾಗ ಅರ್ಥ ಆಗ್ತಾ ಇದೆ. ಊರ್ ಕಡೆ ಆದ್ರ ತುಂಬಾ ಫ್ಯಾಮಿಲಿ ಇರ್ತದ್ರಿ, ಜನ ಎಲ್ಲ ಇರ್ತಾರ, ಅಲ್ಲಿ ಹೇಳ್ದೇನೆ ಎಲ್ಲ ಕಲಿತಿರ್ತಾರ. ಬಟ್ ಇಲ್ಲಿ ಇಬ್ರು ಮೂರ್ ಜನ ಇರೋದ್ರಿಂದ ಈ ತರ ಹೊರಗಡೆ ಕರ್ಕೊಂಡ್ ಹೋಗೋದು ಒಳ್ಳೇದ್ ಅನಿಸ್ತದ. ಹೊರಗಡೆ ಹೋಗಿ ಬಂದ ತಕ್ಷಣ ಸಂಜೆ ಊಟಕ್ ರೆಡಿ ಮಾಡ್ಲತ್ತಿದ್ದೆವು. ಸಂಜೆ ಊಟಕ್ ನಾನು ವೈಟ್ ರೈಸ್ ಇತ್ತು, ಅದನ್ನೇ ಬಳಸ್ಕೊಂಡು Egg rice ಮಾಡ್ಕೊಳಕತ್ತಿದ್ದೆ ಸಿಂಪಲ್ ಆಗಿ. ಆ ನಿನ್ನೆ ವಡಿ ಮಾಡಿದ್ನಲ್ರಿ, ಕೊತ್ತಂಬರಿ ವಡಿ, ಅದ್ರದ್ದು ಎಣ್ಣೆ ಉಳ್ದಿತ್ತು, ಸ್ವಲ್ಪ ಎಣ್ಣೆ ಹಾಕೊಂಡು ಅದಕ್ಕೇನೆ ಸ್ವಲ್ಪ ಸಾಸಿವೆ ಜೀರಿಗೆ ಸೇರ್ಸ್ಕೊಂಡು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಹಸಿ ಮೆಣಸಿನ್ಕಾಯಿನ ಮಿಕ್ಸರ್ಗೆ ಹಾಕೊಂಡ್ಬಿಟ್ಟು ಅದನ್ನ ಸೇರ್ಸ್ಕೊಂಡಿದ್ದೀನಿ. ಅದೆಲ್ಲ ನೀಟಾಗಿ ಫ್ರೈ ಆದ್ಮೇಲೆ ಅದಕ್ಕೆ ಸ್ವಲ್ಪ ಈರುಳ್ಳಿ ಹಾಕೋತಾ ಇದ್ದೀನಿ. ಇವಾಗ ಈರುಳ್ಳಿ ಹಾಕಿರೋ ಪೇಸ್ಟ್ ಎಲ್ಲ ನೀಟಾಗಿ ಫ್ರೈ ಮಾಡ್ಕೊಳಮ್ರಿ. ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕಾಗ್ತದ. ಅಂದ್ರೆ ಕಲರ್ ಚೇಂಜ್ ಆದ್ರೆ ಸ್ವಲ್ಪ ಟೇಸ್ಟ್ ಜಾಸ್ತಿ ಇರ್ತದ್ರಿ, ಅದಕ್ಕೋಸ್ಕರ. ನೀವು ಬೇಕಾದ್ರೆ ಒಣ ಖಾರ ಸಹ ಹಾಕೊಂಡ್ ಮಾಡ್ಕೋಬಹುದು, ಟೈಮ್ ಇಲ್ಲ ಅಂದ್ರ. ಇವಾಗ ನೋಡ್ಬೋದು ಕಲರ್ ಚೇಂಜ್ ಆಗ್ಯದ. ಇದಕ್ಕೆ ಇವಾಗ ಸ್ವಲ್ಪ ನನ್ನ ಹತ್ರ ಕ್ಯಾಬೇಜ್ ಇತ್ತು, ಹಾಗಾಗಿ ಅದನ್ನ ಸೇರ್ಸ್ಕೊತಾ ಇದ್ದೀನಿ. ಯಾವ್ಯಾವ ತರಕಾರಿ ಅದ ಅದನ್ನೆಲ್ಲ ಹಾಕೊಂಡ್ ಮಾಡ್ಕೋಬಹುದ್ರಿ. ಕ್ಯಾಪ್ಸಿಕಮ್ ಇತ್ರ ಅದನ್ನು ಸೇರ್ಸ್ಕೋಬಹುದು, ಟೇಸ್ಟಿ ಆಗಿರ್ತದೆ. ಕ್ಯಾರೆಟ್, ಕ್ಯಾಪ್ಸಿಕಮ್, ಬೀನ್ಸ್ ಎಲ್ಲಾನು ಹಾಕೋಬಹುದ್ರಿ. ನನ್ನ ಹತ್ರ ಕ್ಯಾಬೇಜ್ ಒಂದೇ ಇತ್ತು, ಹಾಗಾಗಿ ಅದನ್ನೇ ಸ್ವಲ್ಪ ಸೇರ್ಸ್ಕೊಂಡಿದ್ದೀನಿ, ಸ್ವಲ್ಪ ಟೇಸ್ಟಿ ಆಗಿರ್ತದೆ ಅಂತ ಹೇಳಿ. ಇವಾಗ ಇದನ್ನೆಲ್ಲ ನೀಟಾಗಿ ಫ್ರೈ ಮಾಡ್ಕೋಬೇಕಾಗ್ತದೆ. ಕ್ಯಾಬೇಜ್ ಸ್ವಲ್ಪ ನೀಟಾಗಿ ಫ್ರೈ ಆಗ್ಬೇಕ್ರಿ, ಇಲ್ಲಾಂದ್ರೆ ಹಸಿ ಹಸಿ ಹತ್ತದಲ್ಲ ಬಾಯಿಯೊಳಗ, ಅದಕ್ಕೋಸ್ಕರ. ಇವಾಗ ಇದೆಲ್ಲ ಫ್ರೈ ಆಗ್ಯದ. ಇದಕ್ಕೇನೆ ಟೊಮೆಟೊ ಸೇರಿಸ್ತಾ ಇದ್ದೀನಿ. ಟೊಮೆಟೊ ಇಷ್ಟಪಡ್ಲಾರ್ದವ್ರು ಸ್ಕಿಪ್ ಮಾಡ್ಕೋಬಹುದು. ಕೆಲವೊಬ್ರು ರೈಸ್ ಐಟಮ್ ಒಳಗ ಟೊಮೆಟೊ ಇಷ್ಟಪಡಲ್ರಿ, ಅದಕ್ಕೋಸ್ಕರ. ಈಗ ಮಸಾಲೆಗಳೆಲ್ಲ ಆ್ಯಡ್ ಮಾಡ್ಕೊಮ. ಏನೇನ್ ಮಸಾಲ ಅದಾವ್ರಿ ಮಸಾಲ ಬಾಕ್ಸ್ ಒಳಗ ಅದನ್ನೆಲ್ಲ ಹಾಕೊಳ್ಳೋದು.
ಸ್ವಲ್ಪ ಅರಿಶಿನ ಪುಡಿ ಹಾಕೊಂಡೆ, ಹಾಗೆ ಧನಿಯಾ ಪೌಡರ್ ಇತ್ತು, ಧನಿಯಾ ಪೌಡರ್ ಹಾಕೊಂಡೆ. ಜೀರಾ ಪೌಡರ್ ಇದ್ರೆ ಅದನ್ನು ಸೇರಿಸ್ಕೋಬಹುದು. ಇವಾಗ ಸ್ವಲ್ಪ ನಮ್ಮ ಉತ್ತರ ಕರ್ನಾಟಕದ ಮಸಾಲೆ ಖಾರ ಸೇರಿಸ್ಕೊಂಡಿದ್ದೀನಿ. ಅದಂತರ ಸೂಪರ್ ಆಗಿರ್ತದ್ರಿ. ಅದರ ರೆಸಿಪಿ ಬೇಕಾಗಿತ್ತಂದ್ರ ನನ್ಗ ಕಮೆಂಟ್ದಾಗ ಹೇಳ್ರಿ. ಉತ್ತರ ಕರ್ನಾಟಕ ಮಸಾಲೆ ಖಾರ ಹೆಂಗ್ ಮಾಡೋದಂತ ಅದನ್ನು ಸಹ ಒಂದ್ ವಿಡಿಯೋ ಮಾಡಿ ಹಾಕ್ತೀನಿ. ಇವಾಗ ಗರಂ ಮಸಾಲ ಸೇರ್ಸ್ಕೊತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕೊಂಡಿದ್ದೀನಿ ರೀ ಗರಂ ಮಸಾಲ. ಚಿಕನ್ ರೈಸಿಗೆ ಅಥವಾ ಎಗ್ ರೈಸಿಗೆ ಗರಂ ಮಸಾಲ ಜಾಸ್ತಿ ಇದ್ರೆ ಸ್ವಲ್ಪ ಟೇಸ್ಟ್ ಬೇರೆನೆ ಆಗ್ತದೆ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಹಾಕೊಂಡಿದ್ದೀನಿ. ಮಸಾಲ ಎಲ್ಲ ಹಾಕೊಂಡಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪುನು ಸಹ ಸೇರ್ಸ್ಕೊಳ್ಕತೀನಿ. ಯಾಕಂದ್ರ ತರಕಾರಿ ಆ್ಯಡ್ ಮಾಡಿರ್ತೀರಲ್ರಿ, ಅದಕ್ಕೂ ಸ್ವಲ್ಪ ಉಪ್ಪೆಲ್ಲ ಹಿಡ್ಕೊಲಿ ಅಂತೇಳಿ ಇವಾಗ ಸ್ವಲ್ಪ ಹಾಕೋಬಹುದು ಉಪ್ಪನ್ನು. ಎಂಡಲ್ಲಿ ರುಚಿ ನೋಡಿ ಸಹ ಸೇರ್ಸ್ಕೋಬಹುದು. ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಮೀಡಿಯಂ ಫ್ಲೇಮಲ್ಲೇ ಇಟ್ಕೋಬೇಕಾಗ್ತದ್ರಿ ಮಸಾಲ, ಇಲ್ಲಾಂದ್ರೆ ಜಲ್ದಿ ಹೊತ್ತು ಬಿಡ್ತದ. ಪ್ರತಿ ಟೈಮ್ದಾಗ್ನು ಮಸಾಲ ಹಾಕುವಾಗ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ಕೋಬೇಕಾಗ್ತದ ಮಸಾಲವನ್ನ. ಇದಕ್ಕೆ ನಾವು ಎಗ್ ಸೇರ್ಸ್ಕೊಂಬ್ರಿ. ನಾನು ಮೂರ್ ಎಗ್ ಹಾಕೊಳ್ಕತೀನಿ. ರೈಸ್ ಸ್ವಲ್ಪ ಇತ್ತು, ಹಾಗಾಗಿ ಮೂರ್ ಎಗ್ ಹಾಕ್ತಾ ಇದ್ದೀನಿ. ರೈಸ್ ನೋಡ್ಕೊಂಡು ಎಗ್ ಅನ್ನ ಹಾಕೋಬಹುದು. ಯಾರಿಗೆಲ್ಲ Egg rice ಇಷ್ಟ ರೀ ಕಮೆಂಟ್ ಮಾಡಿ ಹೇಳಿ. ಹಾಗೆ ಮನೆಯಲ್ಲಿ ಇದನ್ನ ಒಮ್ಮೆ ಟ್ರೈ ಮಾಡಿಬಿಟ್ಟು ಹೇಗಾಗಿತ್ತಂತ ತಿಳಿಸಿ. ಇವಾಗ ಎಗ್ಗನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಕೈ ಬಿಡದೆ ಹಂಗೆ ತಿರುಗಿಸ್ತಾ ಇರ್ಬೇಕು, ಯಾಕಂದ್ರೆ ಇದು ಆಮ್ಲೆಟ್ ತರ ಆಗ್ಬಿಡ್ತದ್ರಿ. ಇದನ್ನ ಈ ತರ ಮಿಕ್ಸ್ ಮಾಡ್ಲಿಕ್ಕಂದ್ರ ನಾವು, ಇಲ್ಲಂದ್ರ ತಳಗ ಹತ್ ಹತ್ ಬಿಡ್ತದ್ರಿ, ಅಂದ್ರ ಹೊತ್ ಬಿಡ್ತದ. ಎಗ್ ಬುರ್ಜಿ ತರ ಆಗಿರ್ತದಲ್ರಿ, ಅವಾಗ ಸ್ವಲ್ಪ ಕೊತ್ತಂಬರಿ ಸೇರ್ಸ್ಕೊಂಡಿದೀನಿ. ಆಮೇಲೆ ರೈಸ್ ಏನಿತ್ತು ಆ ರೈಸ್ನ ಇದಕ್ಕ ಹಾಕೊಂಡ್ಬಿಟ್ಟು ಒಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರ ಬಿಸಿ ಬಿಸಿಯಾದ ಎಗ್ ರೈಸನ್ನ ಮನೆಯಲ್ಲಿ ಸಿಂಪಲ್ ಆಗಿ ರೆಡಿ ಆಗ್ಬಿಡ್ತದ್ರಿ. ಅದರ ಪರಿಮಳ ನೋಡ್ತಿದ್ರೇನೆ ತಿನ್ಬೇಕು ಅನ್ಸ್ಬಿಡ್ತದ ಅವಾಗ.
ಸ್ವಲ್ಪ ಮೇಲ್ಗಡೆ ಈ ತರ ಗರಂ ಮಸಾಲ ಹಾಗೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರಿ, ಮಸಾಲೆ ಖಾರ ಬೇರೆ, ರೆಡ್ ಚಿಲ್ಲಿ ಪೌಡ್ರ್ ಬೇರೆ. ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರನ್ನ ಸೇರ್ಸ್ಕೊಂಡ್ಬಿಟ್ಟು ಒಂದು ಮಿಕ್ಸ್ ಮಾಡಿಬಿಟ್ಟು ಅದನ್ನ ಪ್ಲೇಟಿಗೆ ಹಾಕೊಂಡು ತಿಂತಿದ್ರ ಅದರದ್ದು ಮಜಾನೇ ಬೇರೆ ಅಂತ ಹೇಳ್ಬೋದು. ನೀವು ಸಹ ಒಮ್ಮೆ ಈ ತರ ಮಾಡಿ ಟ್ರೈ ಮಾಡಿ ನೋಡ್ರಿ, ನೀವು ತಿಂದು ಅವಾಗ ಗೊತ್ತಾಗ್ತದ್ರಿ ಎಷ್ಟು ಟೇಸ್ಟಿ ಆಗಿತ್ತು ಅಂತ ಹೇಳಿ. ನಾನು ಸಂಜೆ ಅಡಿಗೆ ಎಲ್ಲ ಮಾಡಿಟ್ಟೆ ರೀ, ಬಟ್ ನನ್ ಮಗಳು ನಮ್ಗ ಊಟಕ್ ಬಡಿಸ್ಲತ್ತಿಳು. ಹೆಣ್ಮಕ್ಳು ಇದಕ್ಕೆ ಬೇಡ್ತಾರಿ, ಪ್ರತಿಯೊಂದ್ರಾಗ್ನು ಹೆಲ್ಪ್ ಮಾಡಕ್ ಬರ್ತಾರ ಅವ್ರು. ಅದು ಒಂಥರ ಖುಷಿ ಅನ್ನಿಸ್ಬಿಡ್ತದೆ ನಮ್ಗ. ಯಾವ ಪುಣ್ಯನೂ ನಮ್ಗ ಹೆಣ್ಮಗು ಹುಟ್ಟಿದ್ರಿ. ಅಪ್ಪನ್ ಮುದ್ದಿನ ಮಗಳ್ರಿ, ಈ ತರ ಮಾಡೋದೇ ನೋಡಕ್ ಒಂಥರ ಚಂದ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಚಿಕ್ಕ ವಿಡಿಯೋ ನಿಮ್ಗೆ ಇಷ್ಟ ಆದ್ರ ಹಾಗೆ ನಮ್ ಚಿಕ್ಕ ಫ್ಯಾಮಿಲಿ ನಿಮ್ಗೆ ಇಷ್ಟ ಆದ್ರ ಒಂದ್ ಲೈಕ್ ಮಾಡಿ, ಹಾಗೆ ನಿಮ್ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ನನ್ನ ಚಾನೆಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಬಾಯ್ ಫ್ರೆಂಡ್ಸ್.